ಎಲ್ಲರಿಗೂ ನಮ್ಮ Harumanu ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ಟಾಪಿಕ್ ಏನಪ್ಪ ಅಂತಂದರೆ, ನಮ್ಮ ಪತಿ ದೇವರು ನಮ್ಮನ್ನು ಎಷ್ಟು ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ದಾರೆ ಅಂತ ಇವ್ರ ಮುಖಾಂತರ ಇವತ್ತು ನಾನು ತಿಳ್ಕೊತಿದ್ದೀನಿ, ಸರಿನಾ? ಈಗ
ಹ್ಞೂ
ಯಾವ ಟಾಪಿಕಿನ ಸ್ಟಾರ್ಟ್ ಮಾಡೋದು ಅಂತ ನಾನು ಯೋಚನೆ ಮಾಡ್ತಿದ್ದೀನಿ.
ಗೊತ್ತಿಲ್ವಲ್ಲ?
ಮಿಸ್ಟರ್ ಮನು ಅವರೇ,
ಹೇಳಿ.
ನೀವು ನಮ್ಮನ್ನ ಜಾಸ್ತಿ ಅರ್ಥ ಮಾಡ್ಕೊಂಡಿದ್ದೀರಾ ಇಲ್ಲ ಸ್ವಲ್ಪ ಅರ್ಥ ಮಾಡ್ಕೊಂಡಿದ್ದೀರಾ?
ನಮ್ಮ ನಮಗೆ ಎಷ್ಟು ಗೊತ್ತಷ್ಟ
ಸ್ವಲ್ಪ ಬಿಡಿಸಿ ಹೇಳ್ತೀರಾ? ಜನ್ಮ ಆ್ಯಕ್ಟಿವ್ ಆಗಿರ್ಬೇಕು.
ನಮಗೆ ಎಷ್ಟು ಗೊತ್ತು ಅಷ್ಟು ಅರ್ಥ ಮಾಡ್ಕೊಂಡಿದ್ದೀವಿ.
ಹೌದಾ?
ಹಾಂ
ಟಾಪಿಕ್ ನಂಬರ್ ಒನ್,
ಹ್ಞೂ ಒನ್.
ನೀವು ನನ್ನಲ್ಲಿ ಏನು ಇಷ್ಟಪಟ್ರಿ?
ಹ್ಞೂ ಕೇಳುವಂಥ ಪ್ರಶ್ನೆ ಇದು.
ಮುಚ್ಕೊಂಡು ಕೇಳಲಿ.
ನಿನ್ನ ಮುದ್ದಾದ ಗುಣ, ನಿನ್ನ ಕಪ್ಪೆ ಮೂಗು.
ಇಂಥ ಮಾತುಗಳಲ್ಲಿ ಇಲ್ಲಿ ಲಭ್ಯವಿಲ್ಲ.
ನಾವೇನು ಮಾಡಮ್ಮ ಅದಕ್ಕೆ?
ಪ್ರಶ್ನೆ ಒಂದು, ನೀವು ನನ್ನನ್ನು ಯಾಕೆ ಇಷ್ಟಪಟ್ರಿ?
ಹ್ಞೂ ಅತ್ತೆ ಮಗಳು ಅಂತ.
ಹೌದಾ?
ಹಾಂ
ಹ್ಞೂ ಸರಿ.
ಹಾಂ
ಏನು ನೋಡಿ ಇಷ್ಟಪಟ್ರಿ?
ನಿನ್ನ ಅಂದ ಚಂದ.
ಅಬ್ಬಾ,
ಏ ಇಲ್ಲ, ನಿನ್ನ ಗುಣ ಚಿನ್ನದಂಥ ಗುಣ. ಹ್ಞೂ ಹೇಳೀಗ.
ಇರಲಿ, ಸರಿ.
ಹ್ಞೂ ಹ್ಞೂ
ಹ್ಞೂ ನನ್ನೇ ಯಾಕೆ ಇಷ್ಟಪಡಬೇಕಾಗಿತ್ತು ನೀವು?
ನೀನು ಒಬ್ಬಳೇ ನನಗೆ ಬೀಳ್ತಿದ್ದಿದ್ದು, ಅದಕ್ಕೆ ನಿನ್ನೆ ಇಷ್ಟಪಟ್ಟಿದ್ದು.
ಓಕೆ.
ಹಾಂ
ಅಕಸ್ಮಾತು ನಿಮ್ಮ ಮನೇಲಿ ನನ್ನ ಒಪ್ಕೊಂಡಿಲ್ಲ ಅಂದಿದ್ರೆ ಏನು ಮಾಡ್ತಿದ್ದೆ?
ಹಾಂ ಹಾಂ ಸಾಂಗ್ ಬರ್ದವ್ರಲ್ಲ, ಎತ್ತಾಕೊಂಡು ಒಯ್ತಾ ಇರದೆ.
ನೋಡಿ, ಇಂಥ ಹುಡುಗ ಸಿಗೋಕ್ಕೆ ನಾವು ಪುಣ್ಯ ಮಾಡಿರ್ಬೇಕು.
ಓ
ನೆಕ್ಸ್ಟು ಇನ್ನೊಂದೇನಪ್ಪ ಅಂತಂದರೆ, ನನ್ನ ಲೈಫಲ್ಲಿ ಮೋಸ್ಟ್ ಇಂಪಾರ್ಟೆಂಟ್ ಯಾರು?
ಹ್ಞೂ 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 ಮೋಸ್ಟ್ ಇಂಪಾರ್ಟೆಂಟ್ ನಾನೇ.
ಇಲ್ಲ
ಹಾಂ ಇನ್ಯಾರು?
ಇಲ್ಲ,
ಇನ್ಯಾರು?
ಗೆಸ್ ಮಾಡಿ.
ನಿನ್ನ ಮಗ ಬೈರನ?
ಎಸ್.
ಅಲ್ಲ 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 ಅಲ್ಲ, ಬಿತ್ತನೆ. ಹಾಂ
ಹ್ಞೂ ಈಗ
ಹ್ಞೂ ಹ್ಞೂ.
ನಾನು ನಿನಗೆ ಮುಖ್ಯನಾ ಇಲ್ವಾ?
ಇದೊಂದು ದೊಡ್ಡ ಪ್ರಶ್ನೆ. ಇದಕ್ಕೆ ಉತ್ತರ ಯಾವ ರೀತಿ ಕೊಡಬೇಕು ಅಂತ ನಂಗೆ ಗೊತ್ತಾಯ್ತಾ ಇಲ್ಲ.
ಇರಲಿ, ಪರವಾಗಿಲ್ಲ, ಎಲ್ಲ ಬಾಯಲ್ಲೇ ಉತ್ತರ ಕೊಡೋದು, ಬಾಯಲ್ಲೇ ಹೇಳಿ ಸಾಕು.
ಏನಂದೆ?
ನಾನು ನಿಮ್ಮ ಲೈಫಲ್ಲಿ ಇಂಪಾರ್ಟೆಂಟಾ ಇಂಪಾರ್ಟೆಂಟ್ ಅಲ್ವಾ?
ಹಾಂ, ನೀನು ನನ್ನ ಲೈಫಲ್ಲಿ ಇಂಪಾರ್ಟೆಂಟೇ.
ಹ್ಞೂ
ಯಾಕಂದರೆ ಮನೇಲಿ ಅಡುಗೆ ಮಾಡೋಕ್ಕೆ ಬೇಕು, ನನ್ನ ಬಟ್ಟೆ ತೊಳಿಬೇಕು, ಹಾಂ, ನನ್ನ ಮಗನ ನೋಡ್ಕೋಬೇಕು, ಹಾಂ, ಮತ್ತು ನಾನು ಮುದ್ದಾಡೋಕ್ಕೆ.
ಹ್ಞೂ ಹ್ಞೂ ಓಕೆ. ಹಾಂ, ಅಷ್ಟಕ್ಕೆ ಮಾತ್ರ ಬೇಕಾ ನಾನು?
ಹ್ಞೂ, that's it.
ನೋಡಿ, ನಿಮ್ಮ ಗಂಡಂದಿರು ಹಿಂಗೆ ಕೇಳ್ಬಿಟ್ಟು ಅವ್ರ ಮಾನ ಮರ್ಯಾದೆ ತೆಗಿಸ್ಬೇಕು ಫಸ್ಟು.
ಹಾಂ ಹಾಂ ಹೇಳು.
ಒಂದು ನಿಮಿಷ, ಕೈ ಹಿಂಗೆ ಹಿಡ್ಕೊಳಕ್ಕೆ ಆಯ್ತಿಲ್ಲ, ಹಾಗೆ ಮಾತಾಡ್ತೀನಿ.
ಹ್ಞೂ
ಹ್ಞೂ ಇನ್ನೊಂದೇನಪ್ಪ ಅಂತಂದರೆ,
ಹ್ಞೂ
ನಿನಗೆ
ಹಾಂ
ನಾನು ಚಿಕ್ಕದಾಗಿಂದನೂ ಮರೆಯೋಕ್ಕಾಗದೇ ಇರೋ ದಿನ ಯಾವುದು?
ಹ್ಞೂ ಮರೆಯೋಕ್ಕಾಗದೇ ಇರೋ ದಿನ,
ಎಸ್.
ನೀನು ಸಿಕ್ಕಿದ್ದೇ ಮರೆಯೋಕ್ಕಾಗದೇ ಇರೋ ದಿನ.
ಓ, ಬರೀ ಸಿಕ್ಕಿದ್ದದ್ದು ಸಾಕಾ?
ಹ್ಞೂ.
ಬರೀ ಸಿಕ್ಕಿದ್ದು ಸಾಕಾ?
ಹುಡುಗರ ಭಾವನೆಗಳಿಗೆ ಬೆಲೆನೇ ಇಲ್ಲ. ಹ್ಞೂ.
ಅದೊಂದೇ ದಿನನಾ?
ಮರೆಯೋಕ್ಕಾಗದೇ ಇರೋ ದಿನ ಅದೊಂದೇ.
ಓಕೆ.
ಹ್ಞೂ
ಹ್ಞೂ ನೀನು ನನ್ನ ಎಷ್ಟು ಪ್ರೀತಿ ಮಾಡ್ತೀಯ?
ಹ್ಞೂ. ಈ ಪುಟ್ಟ ಹೃದಯ ಎಷ್ಟಾಯ್ತೋ ಅದ್ರ ತುಂಬ ಬರೀ ನೀನೇ ತುಂಬ್ಕೊಂಡಿದೀಯ.
ಎಲ್ಲೋ ಸುಟ್ಟೋಗ್ಬಿಡ್ತದೆ,
ಹ್ಞೂ
ಅಲ್ಲಿವರೆಗೂ ಬತ್ತರುತ್ತೆ ಸುಟ್ಟು ವಾಸನೆ. ಮೆಸ್ ಕಮೆಂಟ್ಸಲ್ಲಿ ಮಾತ್ರ ಹೇಳೋಕೆ ಹೋಗಬೇಡಿ, ಆಯಿತಾ?
ಹ್ಞೂ ಹ್ಞೂ
ಆಮೇಲೆ ನಾನೇನಾದರೂ ನಿನಗೆ ಸಡನ್ನಾಗಿ ಬೈದರೆ, ಇಲ್ಲ ಕೋಪ ಮಾಡಿಕೊಂಡ್ರೆ, ಚೆನ್ನಾಗಿ ರೇಗಿಸಿದ್ರೆ ಆಗ ನಿನಗೇನು ಅನಿಸುತ್ತೆ?
ಹ್ಞೂ ಹ್ಞೂ ಹ್ಞೂ. ಏನನ್ಸುತ್ತೆ? ಹಿಡ್ಕ ಚೆನ್ನಾಗಿ ಹೊಡಿಬೇಕು ಅನಿಸುತ್ತೆ, ಆದರೆ ಹೊಡೆಯೋಕ್ಕಾಗಲ್ಲ. ಯಾಕೆ ಹೇಳು?
ಹ್ಞೂ
ನೀನು ನನ್ನ ಮುದ್ದು ಮಗಳು.
ಏನು ಏನು
ಏನು ಹೇ ಚೆನ್ನಾಗಿ ಕಾಣ್ತಿದೆ.
ನೀ ಮುಂದೆ ನೀನು ಯಾಕೆ ಹಿಂದೆ ಕೂತಿದ್ಯಾ? ಮುಂದಕ್ಕೆ ಬಾ, ಕರೆಕ್ಟು ಕಾಣುತ್ತೆ. ಬಿಡ ಬಿಡ, ನಾನು ಚೆನ್ನಾಗಿ ಚೆನ್ನಾಗಿ ಕಾಣ್ತಲ್ಲ ಸುಮ್ಗಿರು.
ಹಾಂ ಹ್ಞೂ.
ಆಮೇಲೆ
ಕೇಳು ಕೇಳು, ಯೋಚನೆ ಮಾಡ್ಕೊ ಕೇಳು.
ಹ್ಞೂ
ನನ್ನ ಫೇವ್ರೆಟ್ ಫುಡ್ ಯಾವುದು?
ನಿನ್ನ ಫೇವ್ರೆಟ್ ಫುಡ್ ಯಾವುದು? ಕುರುಕ್ ತಿಂಡಿಲ್ಲ ಊಟದಲ್ಲ?
Any choice.
ಕುರುಕ್ ತಿಂಡಿಲಿ ಬೇಕ್ರಿ ಕೊಟ್ಟರು ತಿಂತೀಯ, ಅದು ನಿಜ.
ಹ್ಞೂ
ಹಾಂ, ಊಟದಲ್ಲಿ ಚಿಕನ್ ಸಾಂಬಾರು ಕಂಡ್ರೆ ಜಾಸ್ತಿ ಇಷ್ಟ.
ನಾವು
ಹಾಂ,
ಇಷ್ಟೇನಾ ನೀನು ನನ್ನ ಅರ್ಥ ಮಾಡ್ಕೊಂಡಿರೋದು? ಛೇ,
ಮಾತೆತ್ತ ಚಿಕನ್ ತಾನೇ ಕೇಳೋದು ನೀನು.
ಚಿಕನ್ ಸಾಂಬಾರು ಅಂದರೆ ನನಗಿಷ್ಟ ಅಂತ ನೀನು ಯಾವಾಗ ಹೇಳ್ದೆ? ನಾನು
ಚಿಕನ್ ತನಕಂದ್ರೆ ಇಷ್ಟ ಜಾಸ್ತಿ.
ನಾನು ಪ್ರಾಣಿಲಿ ಮಾಂಸದಲ್ಲಿ ಕೇಳಿಲ್ಲ, ಓಕೆನಾ?
ಹ್ಞೂ ಹ್ಞೂ ಹ್ಞೂ
ತಿನ್ನೋದ್ರಲ್ಲಿ ನನಗೆ ಯಾವ ಫುಡ್ ಇಷ್ಟ ಅಂತ ನಿನಗೆ ಚೆನ್ನಾಗಿ ಗೊತ್ತೈತೆ, ಯೋಚನೆ ಮಾಡು.
ತಿನ್ನೋದ್ರಲ್ಲಿ ಬಿರಿಯಾನಿ.
ಹ್ಞೂ ಆಮೇಲೆ
ನೀ ಕೇಳಿದ್ದು ಒಂದು, ನೀನು ಹಲವಾರು ಒಂದಿದ್ರೆ ಜಾಸ್ತಿ ಹೇಳು. ನೀನು ಒಂದು ಕೇಳಿದ್ದೆ.
ಓಕೆ ಆಯಿತು.
ಹ್ಞೂ
ಇನ್ನೊಂದೇನಪ್ಪ ಅಂತಂದರೆ ನನಗೆ ಯಾವ ಕಲರ್ ಇಷ್ಟ?
ಹ್ಞೂ ಯಾವ ಕಲರು?
ಹ್ಞೂ
ನಿನಗೆಲ್ಲ ಕಲರು ಇಷ್ಟ. ಪೂರ್ತಿ ಫೇವ್ರೇಟ್ ಯಾವುದು?
ಅದೇ ಫೇವ್ರೆಟ್ಟೇ ಅದು ಇಷ್ಟ.
ಫೇವ್ರೇಟ್ ನಿಂಗೆಲ್ಲ ಕಲರು ಇಷ್ಟ, ಎಲ್ಲ ಕಲರು ಲೈಕ್ ಮಾಡ್ತೀಯಲ್ಲ. ಈ ಕಲರ್ ಸೀರೆನೂ ಬೇಕು ಅಂತೀಯ, ಆ ಕಲರ್ ಸೀರೆನೂ ಬೇಕು ಅಂತೀಯ.
ನನ್ನ ಸೀರೆ ಕೇಳಿದ್ನಾ? ಜಸ್ಟ್ ಬಣ್ಣ. ನನಗೆ ಬ್ಲ್ಯಾಕ್ ಆ್ಯಂಡ್ ವೈಟ್ ಅಂದರೆ ಇಷ್ಟ, ಈಗ ಗೊತ್ತಿಲ್ವಾ?
ಬಾಯಿ ತುದಿಲಿತ್ತು, ಹೇಳೋಕ್ಕಾಗ್ಲಿಲ್ಲ ಅಷ್ಟೇ. ನೀನು ಹೇಳ್ಬಿಟ್ಟಿಲ್ಲ.
ಬಿಡು ಚೆನ್ನ, ನೀನು ನನ್ನ ಇಷ್ಟ ಅರ್ಥ ಮಾಡ್ಕೊಂಡಿರೋದು,
ಆಮೇಲೆ ಮಾತಾಡು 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 ಅಲ್ಲಿ ಮಾತಾಡು, ಕೇಳು ನಿನ್ನ ಬಾಯಿ ಕೇಳು ಕೇಳು.
ಮಾತಾಡ್ಸ್ಬೇಡ. ಆಯಿತು, ನಾನು ನಿನಗೆ ಜಾಸ್ತಿ ಯಾವ ಕಲರ್ ಬಟ್ಟೆ ತಂದ್ಕೊಡ್ತೀನಿ?
ಹ್ಞೂ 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 ಜಾಸ್ತಿ ವೈಟ್ ಆ್ಯಂಡ್ ಬ್ಲ್ಯಾಕು. ವೈಟು ತಪ್ಪಿದ್ರೆ ಬ್ಲ್ಯಾಕು. ಇನ್ನು ಯಾವ್ದು ತಂದ್ಕೊಟ್ಟಿಯ? ಇನ್ನು ಯಾವ ಕಲರ್ ತಂದ್ಕೊಟ್ಟಿದ್ದು ನಾನು ನೋಡೇ ಇಲ್ಲ ಕವ.
ನಿನ್ನ ಮುಸುಡಿಗೆ ಯಾವ್ದಾದ್ರು ಯೋಚನೆ ಮಾಡ್ಕೊಂಡು ನನ್ನ ಕಲರ್ ಯಾವ ಇಷ್ಟ ಅಂತಲೂ ಹೇಳೋಕ್ಕಾಗ್ಲಿಲ್ವ ನಿನಗೆ?
ಹಾಂ, ಅದು ನಿನ್ನ ಇಷ್ಟದ ಕಲರು, ನನ್ನ ಇಷ್ಟದ ಕಲರ್ ಅಲ್ಲ ಅದು. ಹ್ಞೂ ಹೇಳು.
ಇನ್ನೊಂದೇನಪ್ಪ ಅಂತಂದರೆ ನನಗೆ ಪ್ರಾಣಿಗಳಲ್ಲಿ ಏನಿಷ್ಟ?
ಹ್ಞೂ ಪ್ರಾಣಿಗಳಲ್ಲಿ ಅದ್ರ ಮುಗ್ಧತೆ ಒಂದು, ಅದ್ರ ನಿಯತ್ತು ಎರಡನೇ ಒಂದು, ಅದರ ತೀಟೆ ಹ್ಞೂ ಮೂರು ಅಷ್ಟೇ.
ಹ್ಞೂ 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 ಯಾವ ಪ್ರಾಣಿ ಇಷ್ಟ?
ನಾಯಿ,
ಹ್ಞೂ ಆಮೇಲೆ
ಕೊತ್ತಿ, ಮನೇಲಿ ಅವೆಲ್ಲ. ಇನ್ನೇನು ಹೇಳಿ ಬಾಯ್ಬಿಟ್ಟು ನಾನು? ಇನ್ನೇನು ಹುಲಿ ಇಷ್ಟಪಟ್ಟಿಯಾ?
ಅವ್ವ, ಅದನ್ನ ಇಷ್ಟಪಡ್ಕೋದ್ರೆ ನಾನೇ ಬಡ್ದು ಬಾಯಿಗೆ ಹಾಕೊಬಿಡುತ್ತೆ ಅಷ್ಟೊತ್ತಿಗೆ.
ಹ್ಞೂ ಹೇಳು.
ನೆಕ್ಸ್ಟು,
ಹ್ಞೂ
ನನ್ನ ನೀನು ಯಾವ ರೀತಿ ನೋಡೋಕೆ ಇಷ್ಟಪಡ್ತೀಯಾ?
ಹ್ಞೂ ಒಂದು ಮುದ್ದಾದ ಮಗು ಹಂಗೆ, ಒಂದು ಅಪ್ಪಟದ ಕನ್ನಡದ ಹುಡುಗಿ ಹಂಗೆ.
ಹಂಗಾದ್ರೆ ನಾನು ಕನ್ನಡ ಹುಡುಗಿ ಅಲ್ವಾ?
ಹಂಗಲ್ಲ, ನೀ ಸೀರೆ ಉಟ್ಕೊಂಡ್ರೆ ಚೆನ್ನಾಗಿ ಕಾಣ್ತೀಯ, ಅಪ್ಪಟ ಕನ್ನಡತಿ ಕಣ್ಣು ಕಾಣ್ತೀಯ.
ಹ್ಞೂ
ಹ್ಞೂ
ಅದು ನೋಡೆಲ್ಲ ಬಿದ್ದಿರೋದು.
ಅವೆಲ್ಲ ಹೇಳಬಾರ್ದು.
ಹ್ಞೂ ಆಯಿತು.
ಹ್ಞೂ
ಆಮೇಲೆ ಅಕಸ್ಮಾತು ಈಗ ಸಡನ್ನಾಗಿ ನಾನು ನೀನು ದೂರ ಆಗೋ ಪರಿಸ್ಥಿತಿ ಬರುತ್ತೆ, ಆಗ ನೀನೇನು ಮಾಡ್ತೀಯ?
ಹ್ಞೂ ಹ್ಞೂ ಐದು ರೂಪಾಯಿ ಫೇಕಿಗೆ ತಗೊಂಡ್ಸ್ಕೊತೀನಿ.
ಹ್ಞೂ
ಯಾಕೆ ಹೇಳು? ಅಡ್ವರ್ಟೈಸ್ಮೆಂಟಲ್ಲಿ ತೋರಿಸ್ತಾರಲ್ಲ, ಅಂಟಿದ್ರೆ ಬಿಡಲ್ಲ ಅಂತ.
ಏನಂತ?
ಐದು ರೂಪಾಯಿ ಫೇಕಿಗೆ ತಗೋದು, ನಿನ್ನ ಕೈಗೂ ನನ್ನ ಕೈಗೂ ಹಾಕೋದು, ಅಂಟಿಸ್ಕೊಬಿಡೋದು.
ಹಾಂ
ಯಾರು ನಮ್ಮಿಬ್ರನ್ನ ದೂರ ಮಾಡೋಕ್ಕಾಗಲ್ಲ.
ಹ್ಞೂ ಆಯಿತು.
ಹ್ಞೂ ಹ್ಞೂ
ಈಗ ನಾನು ನಮ್ಮ ಅಪ್ಪನಿಗೇನಾದರೂ ಅಂದರೆ ಹುಷಾರು ತಪ್ಪೋದಾಗಲಿ ಏನಾರು ಆದರೆ ನಾನು ಅಲ್ಲಿಗೆ ಹೋಗೋ ಪರಿಸ್ಥಿತಿ ಬಂದಾಗ ನೀನು ಕಳಿಸ್ಕೊಡ್ತೀಯ ಇಲ್ವಾ?
ಹ್ಞೂ ಕಳಿಸ್ಕೊಡ್ತೀನಿ.
ಯಾಕೆ?
ಧರ್ಮ ಅದು.
ಹಾಂ
ಅವ್ರು ನಮಗೆ ಏನು ಮಾಡ್ತಾರೆ ಅನ್ನೋದು ನಮಗೆ ಬೇಡ, ನಾವು ನಾವು ಅವ್ರಿಗೆ ಏನು ಮಾಡ್ತೀವಿ ಅನ್ನೋದು ಮುಖ್ಯ. ಅರ್ಥ ಆಯ್ತಾ? ಅವ್ರು ತಪ್ಪು ಮಾಡಿರ್ಬೋದು, ಹಂಗೆ ಅಂದ್ಬಿಟ್ಟು ನಾವು ಶಿಕ್ಷೆ ಕೊಡೋಕ್ಕೆ ನಾವು ಸಿದ್ಧರಾಗಿರ್ಬೋದು. ಅವ್ರಿಗೆ ಮಾಡಿದ ತಪ್ಪು ನಾವು ಮಾಡಬಾರ್ದು. ಅರ್ಥ ಆಯ್ತಾ?
ಹ್ಞೂ ಹ್ಞೂ
ಕಷ್ಟ ಅಂದಾಗ ಕೈ ಚಾಚಬೇಕು. ಅವ್ರು ಸುಖವಾಗಿದ್ದಾಗ ಸುಖವಾಗಿದೆ ಅಂತ ಬಿಟ್ಬಿಡ್ಬೇಕು.
ಡಮ್ಮ ನಾಟಕನೇ ಬರ್ತಿಲ್ಲ, ತಲೆ ಕೆಡಿಸ್ಕೊತೀನಿ.
ಒಟ್ಟಿಗೆ ಬರ್ತಿಲ್ಲ, ಕಟ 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 ಅಂತ ಸೌಂಡ್ ಮಾಡಿ ಹೇಳು. ಹ್ಞೂ ಹ್ಞೂ
ಹ್ಞೂ ಆಯಿತು. ನಾನು ಅಕಸ್ಮಾತಾಗಿ ನಿನ್ನ ಹತ್ರ ನಾನು ಕೇಳ್ದಿಳ್ದೆ ದುಡ್ಡು ಎತ್ಕೊಬಿಡ್ತೀನಿ, ಆಯಿತಾ?
ಹ್ಞೂ ಹ್ಞೂ
ನೀನು ಬೇರೆ ಯಾವುದಕ್ಕಾನ ಇಟ್ಟಿರ್ತೀಯ ದುಡ್ಡನ್ನ, ಅದನ್ನು ನಾನೇನು ಮಾಡ್ತೀನಿ, ಈಗ ಈಚೆಗಡೆ ಯಾವ್ದಾರ ಮನೆ ಐಟಮ್ಗಳು ಏನಾರು ಹೋದಾಗ ಅದನ್ನು ನನಗೆ ನೋಡಿದ ತಕ್ಷಣ ಆಸೆ ಆಗ್ಬಿಡುತ್ತೆ ತಗೋಬೇಕು ಅಂತ.
ಹ್ಞೂ ಹ್ಞೂ
ಆವಾಗ ನಿನ್ನ ಕಾಸನ್ನ ನಾನು ಎತ್ಕೊಂಡೋಗಿ ಐಟಮ್ ತಗೊಬಿಡ್ತೀನಿ.
ಹ್ಞೂ ಏನು ಅನಿಸುತ್ತೆ?
ಆಗ ನಿನಗೇನು ಅನಿಸುತ್ತೆ?
ತಗೊಳ್ಳಿ ಅನಿಸುತ್ತೆ ಅನಿಸುತ್ತೆ.
ತಗೊಳ್ಳಿ ಅನಿಸುತ್ತೆ. ಯಾಕೆ?
ಇವತ್ತೆಲ್ಲ ನಾಳೆ ದುಡಿದು ಬೇರೆಯವ್ರಿಗೆ ಕೊಡ್ತೀನಿ, ಆದರೆ ನಿನ್ನ ಖುಷಿಗೆ ಮಿತಿ ಇಲ್ಲ.
ಹ್ಞೂ
ನೀನು ತಕ್ಷಣ ಖುಷಿ ಪಡ್ಬೇಕಾ? ಖುಷಿ ಪಡು, ನನಗೆ ಯಾವುದೇ ಅಭ್ಯಂತರ ಇಲ್ಲ. ನೀ ದುಡ್ಡು ಎತ್ಕೊಂಡಷ್ಟು ಬೇಜಾರು ಮಾಡ್ಕೊಳ್ಳಲ್ಲ.
ಹ್ಞೂ ಆಯಿತು.
ಹ್ಞೂ
ಮತ್ತು ಅವತ್ತು ಕೇಳಿದಾಗ ಬೇಕಾಗಿಲ್ಲ ದುಡ್ಡು ಮುಟ್ಬಿಡ ಅಂದೆ.
ಹ್ಞೂ ನೀ ಏನು ಕಮ್ಮಿ ಆಡ್ದೀಯಾ? ಜಗಳ ಆಡ್ದಾಗ ನೀನು ಸುರ್ಪನಕ್ಕೆ ನಾನು ಸುರ್ಪನಕ, ನೀನು ಆಡ್ದಂಗೆ ನಾನು ಆಡೋದು. ಹ್ಞೂ
ಹ್ಞೂ ಆಯಿತು. ಆಮೇಲೆ ನಾನು ಅಕಸ್ಮಾತಾಗಿ ಈಗ ನಿನ್ನ ನಾನು ಲವ್ ಮಾಡಿದೆ, ನಾನು ಬರೋದೇ ಇಲ್ಲ, ನೀನು ಬಿಟ್ಟು ನಾನು ಬೇರೆ ಹುಡುಗನ ಮನೇಲಿ ತೋರಿಸಿದ್ದ ಹುಡುಗನ ಮದುವೆ ಆಗಿದ್ರೆ ಏನು ಮಾಡ್ತಿದ್ದೆ ಆಗ?
ಹ್ಞೂ ಹ್ಞೂ
ಬಿಟ್ಬಿಡ್ತಿದ್ಯಾ?
ನಿನಗಿಷ್ಟ ಆಯ್ತು ಮದುವೆ ಆಗಿದ್ದಿದ್ರೆ ನಾನೇನವ ಫೋರ್ಸ್ ಮಾಡಲಿ?
ಅದು ಫೋರ್ಸಾಗಿ ಮದುವೆ ಆದರೆ ನಾನು ಹೇಳಿದ್ದು.
ಫೋರ್ಸಾಗಿ ಮದುವೆ ಆದರೆ ಎತ್ತಾಕ ಬರೋನು ಅಲ್ಲಿಂದ ನೀನು.
ಹೌದಾ?
ಹ್ಞೂ
ಅಕಸ್ಮಾತ್ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಆಗಿದ್ದರೆ ಏನು ಮಾಡ್ತಿದ್ದೆ?
ಪೊಲ್ ಅಲ್ಲಿ ಬಿಡು, ನೀನು ನನ್ನ ಪರ ಇರೋದಿಲ್ವಾ?
ಏನೇನು ತಲೆ ಓಡಿಸ್ತೀಯ?
ಹಂಗೆ ನೀನು ನನ್ನ ಪರ ಇದ್ರೆ ಅವ್ರೇನು ಮಾಡೋರು ನನಗೆ? ನೀನು ನನ್ನ ಪರ ಇಲ್ಲ ಅಂದರೆ ಜೈಲ್ಗೆ ಹೋಗೋನು, that's it.
ಸರಿ, ನಾನೀಗ ನಿನ್ನ ಜೊತೆಗೆ ಚೆನ್ನಾಗಿ ಜಗಳ ಆಡ್ಬಿಡ್ತೀನಿ, ಸರಿನಾ?
ಹ್ಞೂ ಹ್ಞೂ ಹ್ಞೂ
ಜಾಸ್ತಿ ಜಗಳ ಆಡಿದಾಗ ನಾನು ನಿನ್ನ ಹತ್ರ ಬರೋದೇ ಇಲ್ಲ.
ಹ್ಞೂ ಹ್ಞೂ
ಆಗ ನಿಂಗೇನು ಅನಿಸುತ್ತೆ ನಾನು ಬರ್ನಿಲ್ಲ ಅಂದಾಗ?
ಏನು ಅನ್ಸುತ್ತೆ? ಕೋಪ ಅದೇ, ತಣ್ಣಗಾದ್ಮೇಲೆ ವಾಪಸ್ ಬರ್ತಾಳೆ ಅಂತ ಸುಮ್ಮನೆ ಇರ್ತಾಳೆ.
ಆಗ ನಿನಗೆ ಬರಬೇಕು ಅಂತ ಅನ್ಸಲ್ವಾ?
ನನಗೆ ಅನಿಸುತ್ತೆ ಕವ, ನೀ ತಾಳ್ಮೆಯಿಂದ ಇರಬೇಕಲ್ಲ, ಬಂದಷ್ಟೇ ನಾನು ತಿರ್ಕೊಂಡು ಶುರು ಮಾಡ್ತೀಯ.
ಸರಿ.
ಅದಕ್ಕೆ ಸುಮ್ಮನೆ ಇರಬೇಕು. ಯಾಕಂದ್ರೆ ನೀನಾಗಿ ನೀನು ಬಂದಾದಮೇಲೆ ನಾನು ಎಕ್ಸೆಪ್ಟ್ ಮಾಡಿ ಆಮೇಲೆ ನಾನು ತೋರಿಸ್ಬೇಕು ಪ್ರೀತಿನ. ನಾನಾಗಿ ನಾನು ತೋರ್ಸೋಕೆ ಬಂದರೆ ಹೆಂಗೆ ಹೆಂಗಾಡ್ತಿ ಗೊತ್ತು ತಾನೆ?
ಹ್ಞೂ
ಹ್ಞೂ
ಆಯಿತು. ಈಗ ನಾನು ಮನೆ ಕೆಲಸ ಏನು ಮಾಡಿಲ್ಲ ಅಂದರೆ ಏನು ಅನಿಸುತ್ತೆ ನಿನಗೆ?
ಏನು ಅನ್ಸಲ್ಲ.
ಯಾಕೆ?
ಯಾಕೆ ಅಂದರೆ ನಿನಗೇನಾರ ಕಾರಣ ಇದ್ದರೆ ಮಾತ್ರ ನೀ ಮನೆ ಕೆಲಸ ಮಾಡ್ದೇ ಸುಮ್ಮನೆ ಇರ್ತೀಯ.
ಹ್ಞೂ
ಚೆನ್ನಾಗಿದ್ರೆ ಮಾಡ್ದೇ ಸುಮ್ಮನೆ ಇರ್ತೀಯ?
ಹ್ಞೂ ನಿನಗೆ ನನ್ನ ಜೊತೆಗೆ ಕೆಲಸ ಮಾಡಬೇಕು, ಅವ್ರ ಜೊತೆಗೆ ಒಂದು ಸೇರಿಕೊಂಡು ಮನೆ ಕೆಲಸಗಳಿಗೆ ಹೆಲ್ಪ್ ಮಾಡಿಕೊಡ್ಬೇಕು ಅಂತ ನನ್ನ ಅಂತ ಅನಿಸುತ್ತೆ ನಿನಗೆ?
ಇಲ್ಲ, ತುಂಬ ಅದೇ, ಆದರೆ ನಿನಗಿಲ್ಲ. ಏನಾರ ಮಾಡೋಕೆ ಬಂದಕ್ಷಣ ನೀ ಮುಟ್ಬೇಡ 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 ಸರಿ ಹೋಗು, ನಾನು ಕೆಲಸ ಮಾಡ್ಬೇಕಾದ್ರೆ ಡಿಸ್ಟರ್ಬ್ ಮಾಡಬೇಡ ಅಂತಂದ್ರೆ ಹೆಂಗಾಗೋದಿಲ್ಲ. ಅದಕ್ಕೆ ಏನು ಮಾಡ್ತೀನಿ ನಾನು, ಚೇರ್ ಹಾಕ ಸುಮ್ಮ ಸೈಲೆಂಟಾಗಿ ಸೈಡಲ್ಲಿ ಕುಂತಿರ್ತೀನಿ.
ಸರಿ, ನಾನು ನಿನಗೀಗ ಪ್ರಾಮಿಸ್ ಮಾಡ್ತಿದ್ದೀನಿ, ಅದು ಬಲ್ದಾಗೆ ಈಗ ನಿಮ್ಮ ಮುಂದೆ ನಾನು ಇವನಿಗೆ ಪ್ರಾಮಿಸ್ ಮಾಡ್ತಿದ್ದೀನಿ, ಸರಿನಾ?
ಹ್ಞೂ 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 ನೋಡಮ್ಮ ನೋಡಮ್ಮ. ಹ್ಞೂ ಹ್ಞೂ ಹೇಳು ಹೇಳು ಹೇಳು.
ಈ ಇರು, ಇವ್ರು ನಿಮ್ಮ ಮುಂದೆನೇ ನಾನು ಪ್ರಾಮಿಸ್ ಮಾಡ್ತಿದ್ದೀನಿ, ಆಯಿತಾ?
ಹ್ಞೂ ಹ್ಞೂ
ಇವರು ನನಗೆ ಮನೆ ಕೆಲಸದಲ್ಲಿ ಹೆಲ್ಪ್ ಮಾಡಿಕೊಟ್ರೆ ನಾನು ಯಾವುದೇ ಕಾರಣಕ್ಕೂ ಇನ್ಮೇಲೆ ಬೈಯಲ್ಲ.
ಹ್ಞೂ
ಇವರು ಪ್ರೀತಿಯಿಂದ ಖುಷಿ ಖುಷಿಯಿಂದ ಇದ್ದರೆ ನನಗೂ ಖುಷಿ ಅನಿಸುತ್ತೆ. ಬಂದ್ಬಿಟ್ಟು ಬೆಂಟದಾರದು ಈ ಥರ ಮಾಡಿದಾಗ ನನಗೂ ಇನ್ನೂ ಕ್ಯಾಣ ಬರುತ್ತೆ.
ಏನಿಲ್ಲ, ನನಗೇನು ಗೊತ್ತಾ, ಕ್ರೇಜಿಯಾಗಿ ಏನೇ ಆಗಲಿ ಸಾಂಗ್ ಹಾಕೊಂಡು ಖುಷಿ ಖುಷಿಯಾಗಿ ಕೆಲಸ ಮಾಡಬೇಕು.
ಏನೋ ಹಿಂಗೆ.
ಈಗ ಫಸ್ಟ್ ಹೇಳೋದು ಕೇಳ, ಖುಷಿ ಖುಷಿಯಾಗಿ ಕೆಲಸ ಮಾಡಬೇಕು.
ಹ್ಞೂ
ನಿನಗೆ ಹೆಂಗೆ ಕೆಲಸ ಮಾಡ್ಬೇಕಾದ್ರೆ ಏನು ಡಿಸ್ಟರ್ಬೇ ಮಾಡಬಾರ್ದು. ಏನು ಒಬ್ಬಳೆ ಸುಮ್ಮನೆ ಅದು ಇದು ಇದು ಮಾಡ್ತಾ ಇರಬೇಕು. ನನ್ನ ಹತ್ರ ಹಂಗಿಲ್ಲ, ಸಾಂಗ್ ಹಾಕೋಬೇಕು, ಎಂಜಾಯ್ ಮಾಡಬೇಕು, ಕೆಲಸ ಮಾಡ್ತಾ ಇರಬೇಕು.
ಹ್ಞೂ
ಆ ಮೂಮೆಂಟ ನಾನು ನಿನ್ನ ಹತ್ರಕ್ಕೆ ಬಂದಾಗ ನೀನೇನಂತೀಯ, ನೀ ಹತ್ರ ಬರ್ಬೇಡ, ನಾನು ಕೆಲಸ ಮಾಡ್ಬೇಕಾದ್ರೆ ನಾನು ಡಿಸ್ಟರ್ಬ್ ಮಾಡಬೇಡ ಅಂತಂದಾಗ ನೀನು ಕ್ಯಾಣ ಬರ್ಸೋಕೆ ನನಗೆ ಇಷ್ಟ ಬರೋದಿಲ್ಲ. ಅದಕ್ಕೆ ಸೈಲೆಂಟಾಗಿ ಹೋಯ್ತೀನಿ, ಸುಮ್ಮ ಕುಂತ್ಕೊತೀನಿ. ಏನೇ ಆಗಲಿ ಮನುಷ್ಯನಿಗೆ ಖುಷಿ ಮುಖ್ಯ, ಅದೊಂದೇ ನನಗೆ ಗೊತ್ತಿರೋದು.
ಚೆನ್ನಾಗಿ ಅರ್ಥ ಮಾಡ್ಕೊಂಡ್ರೆ ಹಂಗಾರೆ ಹೆಂಡ್ತಿ ಖುಷಿ ಕೊಡಬೇಕು ಅಂತ ಅನ್ಸಲ್ವಾ?
ಹಾಂ, ಖುಷಿ ಕೊಡಮ್ಮ ಅಂತ ಬಂದರೆ ನೀ ಏನು ಒಳ್ಳೆ ನಮ್ಮ ಮಗನಿಗಿಂತ ಜೋರಾಗಿ ಆಡ್ತಾರೆ. ಹ್ಞೂ ಹ್ಞೂ
ಆಯಿತು. ನಾನು ನಮ್ಮ ಅಜ್ಜಿ ಮನೆಗೆ ಕರ್ಕೊಂಡು ಹೋಗು ಅಂತಂದಾಗ ನಿಂಗೇನು ಅನಿಸುತ್ತೆ?
ಕರ್
ಈಗ ನೀನು ನಿಂಗೇನೋ ಒಂದು ಪ್ರೆಷರ್ ಬಿದ್ದುಬಿಟ್ಟಿರುತ್ತೆ, ಸರಿನಾ?
ಹ್ಞೂ ಹ್ಞೂ
ನಾನು ಚಿನ್ಮ ಕರ್ಕೋಗು ಚಿನ್ಮ ಕರ್ಕೋಗು ಅಜ್ಜಿ ತಾತ ನೋಡಬೇಕು ಅಂತ ಅನ್ನಿಸ್ತಾ ಇದೆ ಅಂತ ಜಾಸ್ತಿ ನಿನಗೆ ಪ್ರೆಷರ್ ಆಗ್ತಾ ಇರ್ತೀನಿ, ಕರ್ಕೋಗು ಕರ್ಕೋಗು ಅಂತ.
ಹ್ಞೂ
ಆಗ ನೀನು ಕರ್ಕೊಂಡೋಗಿಲ್ಲ ಅಂದರೆ ನಂಗೆ ಬೇಜಾರೈತೆ, ಸರಿನಾ?
ಹ್ಞೂ
ನಾನು ಅಷ್ಟು ಪ್ರೆಷರ್ ಆಗ್ತಿದ್ದಾಗ ನೀನು ಕರ್ಕೊ ಹೋಯ್ತೀಯೋ ಇಲ್ವೋ?
ಕರ್ಕೊ ಹೋಯ್ತೀನೋ ಇಲ್ವೋ ಅದು ಸೆಕೆಂಡ್ರಿ. ಫಸ್ಟು ಏನಂದರೆ, ಈಗ ನಿನ್ಗೆ ನೋಡಬೇಕು ಅನ್ಸಿದ್ರೆ ನಾನು ನಿನ್ನೆ ಕಳ್ಸೋದು ಯಾಕೆ ಹೇಳು? ನನಗೆ ಫ್ರೀ ಇದ್ದರೆ ನಾನು ಕರ್ಕೊ ಹೋಯ್ತೀನಿ.
ಹ್ಞೂ
ನನಗೆ ಫ್ರೀ ಇಲ್ಲ ಅಂದರೆ ನಾನು ನಿನ್ನ ಕಳ್ಸೋದು ಯಾಕೆ ಹೇಳು? ನಿನ್ನ ಆಸೆಗಳು ತುಂಡಾಗಬಾರ್ದು ಅಂತಲೇ ನೀನು ಕಳಿಸೋದು, ಅರ್ಥ ಆಯ್ತಾ? ನಿನ್ನ ಅಜ್ಜಿ ತಾತಂಗೆ ನಿನ್ನ ಕಂಡ್ರೆ ಪ್ರೀತಿ ಜಾಸ್ತಿ, ಅರ್ಥ ಆಯ್ತಾ? ನಿನ್ನ ಕಂಡ್ರೆ ಪ್ರಾಣ. ಅದಕ್ಕೆ ನಾನು ಬರೋಕ್ಕಾಗಲಿಲ್ಲ ಅಂದರೂ ನೀನು ಕಳಿಸೋದು.
ಆದರೆ ಬಿಟ್ಟು ಹೋಗಕ್ಕಂತ ನಾನು ನನಗಂತೂ ಬರಲ್ಲ ಮನಸ್ಸಿಗೆ.
ಹ್ಞೂ
ಎಷ್ಟೋ ಸಲ ಹೇಳ್ತಾನೆ ಹೋಗು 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 ಅಂತಾನೆ. ನನಗೆ
ಹದಿನೈದು ದಿನ ಆಯಿತು ಅಜ್ಜಿ ಊರಿಗೆ ಹೋಗು ಅಂತ ಹೇಳಿ, ಇವತ್ತು ಹೋಯ್ತೀನಿ ನಾಳೆ ಹೋಯ್ತೀನಿ ಅಂತ ಕಾಗೆ ಹಾರಿಸ್ತಾಳೆ ಹೊರ್ತು ಹೋಯ್ತಲ್ಲ. ನಂದೇನಂದರೆ ವಯಸ್ಸಾದವರು ಮಕ್ಕಳು ಯಾರೂ ನೋಡ್ತಾಯಿಲ್ಲ, ಮೊಮ್ಮಕ್ಕಳಾರ ನೋಡ್ತಾರೆ ಅನ್ನೋದೊಂದು ಪ್ರೀತಿ ಅವರಲ್ಲಿ ಐತೆ.
ಈಗ ನಾನು
ಅವರು ಇವಳು ಹೋದರೆ ಅವಳಿಗೆ ಅವ್ರಿಗೆ ಖುಷಿ ಜಾಸ್ತಿ. ಅದರಿಂದಾಗಿ ಪದೇ ಪದೇ ಹೇಳ್ತಾ ಇರ್ತೀನಿ, ಹೋಗು ಹದಿನೈದು ದಿನಕ್ಕೊಂದ್ಸಲ, ಒಂದು ದಿನನೇ ಎರಡು ದಿನ ಇದ್ಬಿಟ್ಟು ಬಾ. ಹಿರಿ ಜೀವಗಳು ಕೊನೆಗಾಲದಲ್ಲಿ ಖುಷಿ ಪಡ್ತಾರೆ, ನನ್ನ ಮೊಮ್ಮಗಳನ್ನಾರ ಬಂದು ಬಂದು ನಾನು ನೋಡ್ಕೊಯ್ತಾರೆ ಅಂತ. ನೀನು ಹೋಗಲಿಲ್ಲ ಅಂದರೆ ಅವ್ರಿಗೆ ಹೆಂಗಾಗಲ್ಲ, ಹೋಗು ಹೋಗು ಅಂತೀನಿ. ಆದರೆ ಇವಳು ನಾನು ಹೋಗ್ಬೇಕು ಅಂದಾಗಲೇ ಹೋಗ್ಬೇಕು, ನೀನು ಹೇಳ್ದಾಗ ನಾನು ಹೋಗಲ್ಲ. ಹ್ಞೂ ಅದಕ್ಕೆ ನಾನು ಜಾಸ್ತಿ ಹೇಳಲ್ಲ, ಜಾಸ್ತಿ ಹೇಳಿದ್ರೆ ರಾಂಗ್ ಆಗೋಯ್ತು ಅದು. ಹ್ಞೂ ಜಾಸ್ತಿ ಹೇಳಿದ್ರೆ ಒಂದೇ ಮಾತು, ಹಟ್ಟಿ ನೀಚೆ ಕಳ್ಸಿಕ್ಕೆ ನೀನು ರೆಡಿಯಾಗಿ ನಿಂತಿದ್ದೀಯಾ, ನಾನು ಹೋಗೋದು ಕಂಡ್ರೆ ನಿಂಗೆ ಇಷ್ಟವಾ, ನಾನು ಹಟ್ಟಿಲಿ ಇರಬಾರ್ದಾ, ಹೆಂಗಾಗಲ್ಲ ನಮಗೆ. ಅವ್ವ ತಾಯಿ ನಿನ್ನ ಪಾಡಿಗೆ ನೀನು ಇರವ, ನಾನು ನಿನ್ನೇನೋ ಕೇಳ, ನಿನಗೆ ಇಷ್ಟ ಬಂದಾಗ ಹೋಗು, ನಿನ್ನ ಇಷ್ಟ ಬಂದಾಗ ಬಾ, ಮುಗೀತು. ಹ್ಞೂ
ಆಮೇಲೆ ಇನ್ನೊಂದೇನಪ್ಪ ಅಂತಂದರೆ, ನಾನು ಎಲ್ಲರೂ ಹೋಗ್ಬೇಕು ಅಂದರೆ ಫ್ರೀಡಮಾಗಿ ಕಳಿಸ್ಕೊಡ್ತಾರೆ.
ಹ್ಞೂ
ಬಟ್ ನಾನು ಹೋಗ್ಬೇಕು ಅಂದಾಗ ಮಾತ್ರ ನಾನು ಹೋಗಬೇಕು.
ನನಗೊಂದೇ ರೀಸನ್ನು, ನಾನು ನೋಡ್ದವ್ರದ್ದು ಇವಳು ನೋಡಬೇಕು. ನಾನು ಸುತ್ತಕ್ಕಾಗಲಿಲ್ವಾ, ಇವಳು ಸುತ್ತಬೇಕು. ನಾನು ಇವಾಗಲೂ ಹೇಳೋದಷ್ಟೇ, ನಿನ್ನ ಫ್ರೆಂಡ್ಸ್ ಜೊತೆನಾರಲ್ಲಿ ಯಾರ ಜೊತೆನಾರಲ್ಲಿ ಹೋಗು, ಎಲ್ಲಿಗೆ ಹೋಯ್ತೀಯ ಹೋಗು, ನೀನು ಫ್ರೀಡಮಾಗಿ ಕಳ್ಸ್ಕೊಡ್ತೀನಿ, ಆಯಿತಾ? ಸೀದಾ ಹೋಗು, ತಿರ್ಗಾಡೋಕು ಆರಾಮಾಗಿ ಬಾ. ನೀನು ಯಾವತ್ತೂ ನಾನು ಕಟ್ಟಾಕಲ್ಲ, ಕಟ್ಟಾಕ ನಮ್ಗೆ ಅಭ್ಯಾಸನೂ ಇಲ್ಲ. ಮನುಷ್ಯ ಯಾವತ್ತಿದ್ದು ಫ್ರೀಡಮ್ ಆಗಿರಬೇಕು, ನಮ್ಮ ಬುದ್ಧಿ ನಮ್ಮ ಕೈಲಿ ಇರಬೇಕು, ಮನುಷ್ಯ ಫ್ರೀಡಮ್ ಆಗಿರಬೇಕು. ಹ್ಞೂ ಆಯಿತು ಸರ್, ಹಾಂ ಆಯ್ತು ಆಯ್ತು ಆಯಿತು ಆಯಿತು.
ಆಯಿತು ಸರ್, ಆಯಿತು ಸರ್. ಇನ್ನೊಂದೇನು ಗೊತ್ತಾ, ಆವಾಗಲೇ ಹೇಳದ್ನಲ್ಲ, ನಾನು ಹೋಗ್ಬೇಕು ಅಂದಾಗ ಮಾತ್ರ ನನಗೆ ಹೋಗೋಕೆ ಇಷ್ಟ ಆಗೋದು. ಇವ್ನು ಪ್ರೆಷರ್ ಹಾಕಿದ್ರೆ ನನಗೆ ತೀರಾ ಕೆಣ ಬಂದ್ಬಿಡುತ್ತೆ.
ನಾವು ಹೇಳೋದು ಒಳ್ಳೇದಕ್ಕೆ, ಅರ್ಥ ಆಗಲ್ಲ. ನಾನು ಇವಳಿಗೆ ಸಾವಿರಾರು ಸಲ ಹೇಳಿದ್ದೀನಿ, ವಯಸ್ಸಾದವರು ಕೊನೆಗಾಲದಲ್ಲಿ ಹೋಗೋಗಿ ನೋಡ್ಕಬಾ, ಅವ್ರಿಗೂ ಮನಸ್ಸಲ್ಲಿ ಇರುತ್ತೆ, ನನ್ನ ಮೊಮ್ಮಗಳು ಬಂದು ನೋಡ್ಕೊಯ್ತಾಳೆ ಅಂತ. ನೀನು ಹೋಗಲ್ಲ ಹೋಗಲ್ಲ, ನಾನು ಏನು ಮಾಡೋಕ್ಕೆ ಸಾಧ್ಯ, ಹೇಳೋಕ್ಕೆ ಸಾಧ್ಯ, ಏನು ಹೆಗ್ಲ ಮೇಲೆ ಕರ್ಕೋಗಿ ಬಲವಂತ ಮಾಡಿ ಬಿಟ್ಬಿಟ್ಟು ಬರೋಕ್ಕೆ ಸಾಧ್ಯ?
ಹ್ಞೂ ಆಯಿತು.
ನಿನ್ನ ಮನ್ಸಲ್ಲಿ ಬರಬೇಕದು. ಯಾಕೇಳು ಕೊನೆಗಾಲ ಇವ್ರ ಇವ್ರು
ಆದರೆ ನಮ್ಮ ಅಜ್ಜಿ ತಾತನಿಗೆ ಮೊಮ್ಮಗಳು ಮೊಮ್ಮಗ ಅಂತ ಅನ್ನೋಕ್ಕೆ ನಾವಿಬ್ಬರೇ ಇರೋದು. ಇದ್ದಾರೆ ಸುಮಾರು ಜನ, ಆದರೆ ರೇರ್ ಅಷ್ಟೇ ಅವರು.
ಹೋಗಿ ಬರೋರು ನಾವಿಬ್ಬರೇ.
ಅವ್ರ ಕಷ್ಟ ಸುಖ ಏನು ನೋಡಲ್ಲ, ಏನಿಲ್ಲ. ಇವತ್ತಿಗೂ ಅಷ್ಟೇ ಮಕ್ಳು ಅನ್ಸ್ಕೊಂಡವರು ಗುಡಿಸ್ಲು ಮನೇಲೇ ಇರ್ಸೋರೆ. ಇದುವರೆಗೂ ಒಂದು ಗೋಡೆ ಆಗಲಿ ಒಂದು ಮನೆ ಆಗಲಿ ಕಟ್ಸ್ಕೊಟ್ಟೇ ಇಲ್ಲ ಅವ್ರಿಗೆ. ಅವಾಗಿಂದ ನಾನು ಹುಟ್ಟೋಕ್ಕೂ ಮುಂಚೆ ಹೆಂಗಿದ್ರೋ ಇವಾಗೂ ಕೂಡ ಹಿಂಗೆ ಹಂಗೆ ಅವರೇ ನಮ್ಮ ಮನೇಲಿ. ಆದರೆ ಸಣ್ಣ ಪುಟ್ಟ ಬದಲಾವಣೆ ಆಗಿದೆ ನಮ್ಮ ಮನೇಲಿ, ಇಲ್ಲ ಅಂತ ಹೇಳಲ್ಲ. ಅಂದರೆ ತೀರ ಬದಲಾವಣೆನೇ ಆಗಿಲ್ಲ ಅಲ್ಲಿ.
ಹ್ಞೂ
ಅದೊಂದೇ ಬೇಜಾರು. ಈಗ ನಾವೇನಾರ ಅವ್ರ ಮನೆಗೆ ಸ್ವಲ್ಪ ಏನಾರ ಮಾಡೋಣ ಅಂತಂದರೆ ಮಾಡಿಸ್ಕೊಡಲ್ಲ ನಮ್ಮ ಕೈಲಿ.
ಅಲ್ಲಿ ಅಲ್ಲಿ ನಾನು ನಮ್ಮ ಅಣ್ಣನಕ್ಕಿಂತ ಇವಳು ಬೆಳೆದಿರೋದೇ ಜಾಸ್ತಿ. ನಾವು ಹೋಗಿ ಹೋಗಿ ಬರ್ತಿದ್ವು ಅಷ್ಟೇ, ಆದರೆ ಅವ್ರ ಮಡ್ಲಲ್ಲಿ ಬೆಳೆದಿದ್ದು ಇವಳೇ. ಇವಳು ಕಂಡ್ರೆ ಜಾಸ್ತಿ ಪ್ರೀತಿ. ಇವಳಿಗೋಸ್ಕರ ಏನು ಬೇಕಾದ್ರೂ ಮಾಡೋಕ್ಸಿ. ಅದರಲ್ಲೂ ಇವ್ರ ಅಜ್ಜಿ ಇವಳು ಕಂಡ್ರೆ ಪ್ರಾಣ. ಅವಳಿಗಾರ ಹೋಗು ಅಂತೀನಿ, ತಾಯಿ ಹೇಳೋದು ಮಾತೇ ಕೇಳಲ್ಲ. ಅದ್ರ ಬಗ್ಗೆ ಮಾತಾಡ್ಬಿಟ್ರೆ ಹಿಂಗೆ ನಿಂತಿರ್ತಾಳೆ ಹಿಂಗೆ. ಅದೇ ನಿನಗಿಷ್ಟ ಬಂದ ಅವಳಿಗಿಷ್ಟ ಆಯಿತು ನಾನು ಹೋಗ್ಬೇಕು ಅಂದಾಗ ಕಳ್ಸ್ಕೊಟ್ಬಿಡ್ಬೇಕು. ಏನಾರ ಇಲ್ಲ ಬೇಡ ಇವತ್ತು ಬೇಡ ಇನ್ನೊಂದೆರಡು ದಿನ ಬಿಟ್ಕೊ ಹೋಗು ಅಂತಂದರೆ ಮುಗೀತು ಕತೆ. ನನಗಿಷ್ಟ ಬಂದಾಗ ನಾನು ಹೋಗುವಂಗೂ ಇಲ್ಲ, ನಾನು ಬರುವಂಗೂ ಇಲ್ಲ, ಅದಕ್ಕೂ ಮೊಗಳ. ಏನು ಮಾಡೋದು ಮಧ್ಯೆ ಸಿಗಾಕೊಂಡು. ಅದಕ್ಕೆ ಸುಮ್ಮ ಬಿಟ್ಬಿಡ್ತೀನಿ, ಏನಾರ ಮಾಡ್ಕೊ, ನಿನ್ಗೆ ಯಾವಾಗ ಇಷ್ಟ ಬತ್ತೋ ಹೋಗು, ಇಷ್ಟೇ ಅಲ್ವಾ, ಆರಾಮಾಗಿ ಗಟ್ಟಿಲ್ಲ
ಹೋದರೆ ಕೈಯಲ್ಲಿ ಸ್ವಲ್ಪ ಕಾಸಿರಬೇಕು. ನಾನು ಹೋಗಿ ಅಲ್ಲಿ ಇದ್ಕೊಂಡು ಒಂದು ವಾರ, ಅವರು ಅಂತಾರೆ ಒಂದು ವಾರ ಇರು, ಒಂದು ತಿಂಗಳು ಇರು, ನಮಗೇನು ಇಲ್ಲ.
ನಾವಿರ್ಸ.
ನನಗಿಷ್ಟ ನಮ್ಮ ಅಜ್ಜಿ ಮನೆಗೆ ಹೋದರೆ ಮತ್ತೆ ವಾಪಸ್ ಬರೋಕ್ಕೆ ನನ್ನ ಮನಸ್ಸೇ ಆಗಲ್ಲ ಹೇಳ್ಬೇಕು ಅಂದರೆ.
ಹ್ಞೂ
ನಂಗೆ ಚಿಕ್ಕ ವಯಸ್ಸಿಂದನೂ ಅಷ್ಟೇ, ನಮ್ಮ ಅಜ್ಜಿ ಮನೇಲಿ ಇದ್ದು ಇದ್ದು ಎರಡು ತಿಂಗಳು ಮೂರು ತಿಂಗಳು ಇದ್ದು ನಮ್ಮ ಮನೆಗೂ ಹೋಯ್ತಿರ್ಲಿಲ್ಲ, ಸ್ಕೂಲಿಗೂ ಹೋಯ್ತಿರ್ಲಿಲ್ಲ ಕರೆಕ್ಟಾಗಿ.
ಹ್ಞೂ ಅಜ್ಜಿ ಮನೆಗೆ ಹೋಯ್ತಾಳೆ, ನೆಮ್ಮದಿಯಾಗಲ್ಲಿರಲ್ಲ. ದಿನಕ್ಕೆ ನಲ್ವತ್ತು ಫೋನ್ ಮಾಡ್ತಾಳೆ ನನಗೆ, ಎಲ್ಲಿದೀಯ, ಏನು ಮಾಡ್ತಿದ್ದೀ, ಏನು ಮಾಡ್ತಿದ್ದೀ? ಇಲ್ಲ ಒಂಚೂರು ಫ್ರೀ ಅದೇ, ಇಲ್ಲೇ ಕೂತೀನಿ, ಬಂದ್ಬಿಡು ಊರಿಗೆ, ಫ್ರೀ ಆಗಿದೆಯಲ್ಲ, ಬಂದು ಹಿಂಗೆ ಬಂದು ಹಿಂಗೆ ಹೊಂಟೋಗು. ಏನು ಹತ್ರ ಇದೆ, ಐವತ್ತು ಕಿಲೋಮೀಟ್ರ್ ಅದೇ ಇಲ್ಲಿಂದ, ಹಿಂಗೆ ಬಂದು ಹಿಂಗೆ ಹೊಂಟೋಗು, ಏನಿಲ್ಲ ಫ್ರೀ ಆಗಿದೆಯಲ್ಲ, ಏನಾಗೋದಿಲ್ಲ ನಮಗೆ.
ಅಂದರೆ ಗಂಡ ನನ್ನ ಜೊತೆಗಿರ್ಬೇಕು ಅಂತ ನನಗೆ ಭಾರಿ ಆಸೆ. ಈ ನನ್ನ ಮಗನಿಗಂತೂ ಇಲ್ಲ.
ನಮಗೂ ಐತೆ, ಆದರೆ ಮಿಡಲ್ ಕ್ಲಾಸ್ ಹುಡುಗರ ಪ್ರಾಬ್ಲಮ್ ನಿಮಗೆ ಗೊತ್ತಲ್ಲ.
ಐತೆ,
ಇರಬೇಕಾದ್ರೆ ಜೊತೆಗಿರ್ತೀನಿ, ನನ್ನ ಕಷ್ಟ ಅಂದಾಗ ನಾನು ಚೆನ್ನಾಗಿ ದುಡಿತೀನಿ, ಅದೊಂದೇ ನಂಗೆ ಗೊತ್ತಿರೋದು.
ಕಷ್ಟ ಅಂದಾಗಲೂ ನಮಗೂ ಇರುಗ್ ಬರುತ್ತೆ, ಇರುಗ್ ಬರುತ್ತೆ.
ಆಯಿತು, ಇರ್ತೀನಿ.
ಹಂಗಾರೆ ನೀನು ಹೇಳೋ ಪ್ರಕಾರ ನೀನು ಕಷ್ಟ ಅರ್ಥ ಮಾಡ್ಕೊಂಡು ನಾನಿಲ್ಲ ಮತ್ತೆ ಹಂಗುಂಟು ನೀನು.
ಇದೆಯಾ ಇಲ್ಲ ಅಂದವ್ರು ಯಾರೀಗ? ಮಗ ನನ್ನ ಮಗನ ಕೆಲ ಹೊಡ್ಸ್ಬಿಡ್ತೀನಿ ಈಗ ಕಪಾಲಿಗೆ. ಹ್ಞೂ
ಹ್ಞೂ ಇನ್ನೊಂದೇನು ಅಂದರೆ, ಹ್ಞೂ
ಹ್ಞೂ ಹ್ಞೂ ಯೋಚನೆ ಮಾಡ್ತಾವಳೆ, ಮೈಂಡಿಗೆ ಕೈ ಹಾಕ್ಬಿಟ್ಟು ಅಳ ಅನ್ಕೊಂಡು ಯೋಚನೆ ಮಾಡ್ತಾಳೆ, ಏನೇನು ಹೇಳಿ ಎಲ್ಲಿಂದ ಸಿಗಾಕ್ ನನ್ನ ಅಂತ.
ನನ್ನ
ಹ್ಞೂ ಹೇಳಿ ಹೇಳಿ.
ನನ್ನ ನೀನು ಯಾಕೆ ಹೊರಗಡೆ ಕರ್ಕೋಗಲ್ಲ?
ಹೊರಗಡೆ ಕರ್ಕೊಂಡು ಹೋಗಲ್ಲ ಅಂತಲ್ಲ, ಹೊರಗಡೆ ಕರ್ಕೊಂಡು ಹೋದ್ರೂ ನಮ್ಮದೇ ಆದಂಥ ಫ್ರೀಡಮ್ ಇರಬೇಕು, ಸ್ವಂತ ಗಾಡಿ ಇರಬೇಕು, ಕೈ ತುಂಬ ದುಡ್ಡಿರಬೇಕು. ಇವೆರಡರಲ್ಲಿ ಯಾವುದಾದ್ರು ಒಂದಾರು ಮಿಸ್ ಆದರೆ ಅದು ಏನೋ ಒಂದು ಕಮ್ಮಿ ಆದಂಗೆ ಅನಿಸುತ್ತೆ. ಇನ್ನೊಬ್ರು ಗಾಡಿ ಇಸ್ಕೊಂಡು ಹೋದ್ರು ಅವ್ರು ಫೋನ್ ಮಾಡಿದ್ರೆ ಹೆಂಗೆ ಅನ್ಸಲ್ಲ,
ಹ್ಞೂ
ಹೋಗಿದ್ದ ಖುಷಿನೂ ಹಾಳಾಯ್ತು. ಅರ್ಥ ಆಯ್ತಾ? ಸ್ವಂತ ಗಾಡಿ ಇದ್ದರೆ ನಮ್ಮ ಎಲ್ಲಿ ಬೇಕು ಎಲ್ಲ ಕಡೆ ಸುತ್ತಾಡ್ಕೊ ಬರ್ಬೋದು. ಅರ್ಥ ಆಯ್ತಾ? ಗಾಡಿ ತಗೋಗಂಟ ಸುಮ್ಮನಿರು, ನೀನು ನೋಡ್ದೋದದ್ದು ನಾನು ತೋರಿಸ್ತೀನಿ. ಅರ್ಥ ಆಯ್ತಾ? ನೀನು ಕರ್ಕೊ ಸುತ್ತಬೇಕು ಅಂತ ಭಾಳ ಆಸೆ ಇದೆ ನನಗೆ. ಹ್ಞೂ
ಇನ್ನೊಂದು ನಮ್ಗೆ ಏನು ಪ್ರಾಬ್ಲಮ್ಮು ಗೊತ್ತಾ, ಕೆಲವೊಬ್ಬರು ಲವ್ ಮ್ಯಾರೇಜ್ ಆಗಿರೋರು ಇಲ್ಲ ಅರೇಂಜ್ ಮ್ಯಾರೇಜ್ ಆಗಿರೋರು ಚೆನ್ನಾಗಿ ಎರಡು ವರ್ಷ ಮೂರು ವರ್ಷ ಸುತ್ತಾಡಿಕೊಂಡು ಆಮೇಲೆ ನಾವು ಪ್ಲ್ಯಾನಿಂಗ್ ಮಾಡ್ಕೋಬೋದು ಅಂತಂತಾರೆ. ನಮ್ಮ ಜೀವನ ಯಾವ ರೀತಿ ಅಂತಂದರೆ, ಮದುವೆಯಾಗಿ ಈಗ ಎರಡೂವರೆ ವರ್ಷ ಆಯ್ತಾ ಇದೆ, ನಾವು ಎರಡು ವರ್ಷದ ಮೇಲೆ ಆಗಿದೆ. ಎರಡು ವರ್ಷ ಆದ್ರೂ ನಾವು ಎಲ್ಲೂ ಔಟ್ಸೈಡ್ ನಾವು ಹೋಗೇ ಇಲ್ಲ.
ಕರೆಕ್ಟಾಗಿ ಹೇಳಬೇಕು ಅಂದರೆ ಎರಡೂವರೆ ವರ್ಷದಿಂದ ಕರೆಕ್ಟಾಗಿ ಇಲ್ಲಿಂದ ಮೂವತ್ತು ಕಿಲೋಮೀಟ್ರ್ ಐತೆ ಮೈಸೂರು. ಇಲ್ಲಿಂದ ಇಲ್ಲಿಗೋಗಿ ನಾವು ಯಾವುದೇ ಪ್ಲೇಸ್ಗಳನ್ನು ನೋಡಿಲ್ಲ. ಯಾಕೆಂದರೆ ಫ್ರೀಡಮ್, ನಾವೆಲ್ಲೇ ಹೋದರೂ ಎಲ್ಲೇ ಹೋದರೂ ನಮ್ಗೆ ಫ್ರೀಡಮ್ ಇರಬೇಕು.
ನಮ್ಮ ಮೈಸೂರನ್ನೇ ನಾವು ಕರೆಕ್ಟಾಗಿ ನೋಡಿಲ್ಲ.
ನಾವು ಹೋದರೆ ನಾವು ಆರಾಮಾಗಿ ತಿರ್ಗಾಡ್ಕೊ ಬರಬೇಕು.
ಕೆಲವೊಬ್ರು ಅಂತಾರೆ, ಅದನ್ನೇ ಅದನ್ನೇ ಹೇಳ್ತಿರೋದು, ಮದುವೆ ಮದುವೆ ಆದಮೇಲೆ ಮಕ್ಕಳಾಗೋಕ್ಕೂ ಮುಂಚೆನೇ ನೋಡ್ಬಿಡ್ಬೇಕು ಎಲ್ಲನೂ ಪ್ಲೇಸ್ಗಳನ್ನ ಅಂತ. ನಮ್ಮ ಬಾಳಲ್ಲಿ ಆ ರೀತಿ ಇಲ್ಲ.
ಆಮೇಲೆ
ಅಂದರೆ ಇಲ್ಲಿರೋ ಮೈಸೂರಲ್ಲೇ ನಾವು ಮೈಸೂರು ಅರಮನೆ ಆಗಲಿ, ಚಾಮುಂಡಮ್ಮನ ಬೆಟ್ಟ ಆಗಲಿ, ನಾವಿಬ್ಬರು ಜೊತೆಗೆ ಯಾವತ್ತೂ ಹೋಗೇ ಇಲ್ಲ ಕರೆಕ್ಟಾಗಿ. ಮೈಸೂರು ಅರಮನೆಗೆ ಹೋಗಿದ್ದೀವಿ, ಅದು ಮದುವೆಗೆ ಮುಂಚೆ. ಮದುವೆ ಆದಮೇಲೆ ನಾವು ಎಲ್ಲೂ ಔಟ್ಸೈಡೇ ಹೋಗಿಲ್ಲ. ನಮ್ಮ ಅಮ್ಮನ ಮನೆ, ಅದು ಬಿಟ್ಟರೆ ನಮ್ಮ ಮದ್ದೂರಮ್ಮನ ದೇವಸ್ಥಾನ, ನಮ್ಮ ಭೈರಪ್ಪನ ದೇವಸ್ಥಾನ, ನಮ್ಮ ಅಜ್ಜಿ ಮನೆ, ಇಷ್ಟೇ. ಇನ್ನು ನಾನು ಹೋದರೆ ನನ್ನ ತಂಗಿ ಮನೆಗೆ ಬೆಂಗ್ಳೂರಿಗೆ ಹೋಗ್ತೀನಿ, ಅಷ್ಟು ಬಿಟ್ಟರೆ ಇನ್ನು ಎಲ್ಲೂ ನಾವು ಹೋಗೋದೇ ಇಲ್ಲ. ಅಂದರೆ ಏನು ಅಂತಂದರೆ ಗಾಡಿ ಇದೆ ನಮ್ಮ ಹತ್ರ, ಅದೊಂದು ಸ್ವಲ್ಪ ಪ್ರಾಬ್ಲಮ್ ಇದೆ ಅಷ್ಟೇ, ಇನ್ನೇನಿಲ್ಲ.
ಆಮೇಲೆ ಇನ್ನೊಂದೇನು ಅಂತಂದರೆ ಅದು ಎಲ್ಲೂ ತಗೊಂಡು ಹೋಗೋಕ್ಕಾಗಲ್ಲ. ಆಮೇಲೆ ಇನ್ನೊಂದೇನು ಅಂತಂದರೆ ಈಗ ಇಷ್ಟು ದಿನ ಯಾಕೆ ಸುತ್ತುಗಾಯ್ತಿರಲಿಲ್ಲ ಅಂದರೆ ಮನೆ ಕಮಿಟ್ಮೆಂಟ್ಸು, ಇಷ್ಟು ದಿನ ನಾನು ಏನು ಮನೆಗೆ ಮಾಡಬೇಕಿತ್ತು, ಇಷ್ಟೆಲ್ಲ ಮಾಡಬೇಕಿತ್ತು, ಎಲ್ಲ ಮಾಡಿ ಮುಗಿಸಿದ್ದೀನಿ. ಮನೆಗೆ ಯಾವುದೇ ರೀತಿ ಕುಂದುಕೊರತೆ ಏನೂ ಇಲ್ಲ. ಇನ್ನೇನು ನೆಕ್ಸ್ಟ್ ಪ್ಲ್ಯಾನು ಅಂದರೆ ಗಾಡಿ ತಗೊಂಡಷ್ಟನ್ನ
ಸೊಯ್ ಅನ್ಕೊಂಡೈತೆ.
ಸುತ್ತಬೇಕು. ನನ್ನ ಲೈಫಲ್ಲೂ ಅದೇ ಆಸೆ ಇರೋದು, ಸುತ್ತಬೇಕು ಸುತ್ತಬೇಕು ಸುತ್ತಬೇಕು.
ನಿಮ್ಮ ಆಶೀರ್ವಾದ ನಮ್ಮ ಮೇಲೆ ಯಾವಾಗ ಯಾವಾಗೂ ಇರ್ ಇರುತ್ತೆ ಅಂತ ನನಗೆ ಗೊತ್ತು.
ನಮ್ಮ ಜೊತೆ ನಿಮ್ಮನ್ನೂ ಸುತ್ತಿಸ್ತೀವಿ, ನಿಮ್ಮನ್ನೂ ನಗಿಸ್ತೀವಿ.
ನಿಮ್ಮ ಆಶೀರ್ವಾದ ಇದ್ದರೆ ನಮ್ಗೆ ಅಷ್ಟೇ ಸಾಕು.
ನಾವೆಲ್ಲೇ ಹೋದರೂ ನೀವು ನೋಡಿ, ನೀವು ಆಶೀರ್ವಾದ ಮಾಡಿ, ಅಷ್ಟೇ ಸಾಕು.
ಕೆಲವೊಬ್ಬರು ನೀವು ನಿಮ್ಮ ಜೋಡಿಗಳನ್ನ ಈಗ ಸುಮಾರು ಜನ ಹೇಳಿದ್ದೀರಾ, ನಿಮ್ಮ ಜೋಡಿ ತುಂಬ ಚೆನ್ನಾಗಿದೆ ಅಂತ, ಇನ್ನೂ ಇನ್ನೂ ಕೆಲವೊಂದು ಪದಗಳಲ್ಲಿ ಹೊಗಳಿದ್ದೀರಾ.
ಈ ಜೋಡಿ ಎಲ್ಲಿಂದ ಎಲ್ಲಿಗೋ ಲಿಂಕ್ ಮಾಡ್ಕೊಂಡು ಜೋಡಿ ಆಗಿರೋದು. ನಿಜವಾಗ್ಲೂ ಇವಳು ಸಿಗ್ತಾಳೆ ಅಂತ ನಾನು ನಮ್ಮ ಅಪ್ರಾಣ ಅನ್ಕೊಂಡಿರ್ಲಿಲ್ಲ. ಇವಳೇ ಸಿಕ್ಕಿ ಇವಳನ್ನೇ ಮದುವೆ ಆಯ್ತೀನಿ ಅಂತ ಅನ್ಕೊಂಡಿರ್ಲಿಲ್ಲ. ಆಕಸ್ಮಿಕನೋ ಇಲ್ಲ ಏನೋ ಗೊತ್ತಿಲ್ಲ, ಒಂದಾದ
ದೇವರು ಎಲ್ಲೆಲ್ಲಿಂದನೋ ಕರ್ಕೊಬಂದು ಒಂದು ಮಾಡ್ತಾರಲ್ಲ ಹಂಗೆ.
ಅಯ್ಯೋ ಅಯ್ಯೋ ಅಯ್ಯೋ, ಎಲ್ಲೆಲ್ಲಿ ಫ್ಲೈಟಲ್ಲಿ ಇಳಿಸ್ಬಿಟ್ನೆ ಅವಳನ್ನ.
ಆಕಾಶದ ಮೇಲೆ ತಾನೇ ಇರೋದು ದೇವರು. ಹ್ಞೂ ಮುದೇವಿ. ಸರಿ, ಇಲ್ಲಿಂದಗೆ ಮುಗ್ದಾಯ್ತು.
ಇಷ್ಟೊತ್ತು ಗಂಟ
ಇವನ್ ಯಾವ ಕಾರು ಸಿಗಾಕನ ಅಂತ ಸಿಗಾಕ್ಸನ ಅಂತ ಅನ್ಕೊಂಡೆ, ಇವನು ಸಿಗಾಕೊಂಡಿಲ್ಲ.
ನಾನು ಸಿಗಲ್ಲ ಪಳಾಂಗು.
ಇಲ್ಲಿಗೆ ನಮ್ಮ ಮನೆಯವರು ನಾನು ಎಷ್ಟು ಚೆನ್ನಾಗಿ ಅರ್ಥ ಅಂದರೆ ಇನ್ನೂ ತುಂಬಾ ಅರ್ಥ ಮಾಡ್ಕೊಂಡಿದ್ದಾರೆ. ನಾನು ಸುಮ್ಮನೆ ವಿಡಿಯೋ ಮಾಡಿದ್ದಷ್ಟೇ ಒಂದು ಕಂಟೆಂಟ್ಗೋಸ್ಕರ. ಇಲ್ಲಿ ಕೇಳೋದ್ಕಿಂತ ಇನ್ನೂ ನನ್ನ ಅರ್ಥ ಮಾಡ್ಕೊಂಡವ್ರೆ. ಈಗ ನಾವೇನೇನು ಮಾತಾಡಿದ್ವೋ ಅದೆಲ್ಲನೂ ನಿಮ್ಮನ್ನ ನಗ್ಸೋಕ್ಕೋಸ್ಕರ ಅಷ್ಟೇ.
ನಾನು ಬಯಸೋದು ಒಂದೇ, ಇವಳು ಖುಷಿ, ಇವಳು ಮುಖದಲ್ಲಿ ನಗು, ಅದೆರಡೇ ನನಗೆ ಬೇಕಾಗಿರೋದು. ಬೇರೆ ಎಲ್ಲ ನನಗೆ ಶೂನ್ಯನೇ. ಜೊತೇಲಿ ಇರೋರೆಲ್ಲನೂ ಮುಖ್ಯನೇ, ಎಲ್ಲರಿಗೂ ಒಂದೊಂದು ಸ್ಥಾನ ಅಂತ ಕೊಟ್ಟಿದ್ದೀನಿ. ಆದರೆ ಇವಳದು ಒಂಚೂರು ಸ್ಪೆಷಲ್ ಸ್ಥಾನ ನನಗೆ ಅಂತ ಇರೋಳು ಇವಳೊಬ್ಳೆ ಸ್ವಂತಕ್ಕೆ. ಹೊರಗಡೆ ನನ್ನವರು ಅಂತ ಸುಮಾರು ಜನ ಅವರೇ, ಆದರೆ ಸ್ವಂತಕ್ಕೆ ಇರೋಳು ಇವಳೊಬ್ಳೆ.
ನನಗೇನು ಇಪ್ಪತ್ತ್ಮೂವತ್ತು ಜನ ಅವ್ರೆ.
ಅವರಲ್ಲ ನಿಮ್ಮ ಅಪ್ಪನ ಮನೆಯವರು ದಂಡುಪಾಳ್ಯ.
ಮ ಬೈರು ಅಲ್ಲ, ಅಡುಗೆ ಮನೇಲಿ ಒಂಚೂರು ಚಾಕ್ ಎತ್ಕೊಬತ್ತೀಯ?
ನೋಡಿದೆ ಅಪ್ಪನ ಮನೆ ಬಗ್ಗೆ ಮಾತಾಡಿದಕ್ಷಣ
ಅಪ್ಪನ ಮನೆ ಬಗ್ಗೆ ಮಾತಾಡೋಕೆ ನನಗೆ ಬೇಜಾರಾಗಿಲ್ಲ ಅನ್ನಲ್ಲ. ಹ್ಞೂ, ಅವರಲ್ಲ ನಿಮ್ಮ ಅಪ್ಪನ ಮನೇಲಿ ದಂಡು ಪಳೆ ಕಟ್ಕೊ ಬಂದಿದ್ರು ನಿನ್ನ, ಅವ್ರನ್ನೇನು ಜೊತೆಗೆ ಎತ್ತಾಕ ಬಂದಿಲ್ಲ ನಿನ್ನ ಹತ್ರಕ್ಕೆ
ಎಲ್ಲರನ್ನೂ ಕರ್ಕೊಬೋದು, ಬೇಡ ಅಂತ ಸರ್.
ಅಂತ ಹಣೆ ಬರ ದೇವರಣೆಗೂ ಬೇಡವೇ ಬೇಡ ನಮಗೆ,
ಯಾರು ಹೆಂಗಾರ ಇರಲಿ, ಎಲ್ಲರೂ ಚೆನ್ನಾಗಿರಲಿ, ನಮ್ಮನ್ನು ಚೆನ್ನಾಗಿರೋ ಬಿಡಲಿ, ಅದೊಂದೇ ನಾನು ಕೇಳ್ಕೋದು.
ಅಷ್ಟೇ ನಾವು ಕೇಳ್ಕೊಳ್ಳೋದು.
ನಮ್ಮ ಖುಷಿಗೆ ಯಾವುದೇ ರೀತಿ ಅಡ್ಡಿ ಬರಬಾರ್ದು ಅಷ್ಟೆ. ನಾವಾಯಿತು, ನಮ್ಮ ಪ್ರಪಂಚ ಆಯಿತು.
ಅಂದರೆ ಇಲ್ಲಿವರೆಗೂ ಈಗ ರೀಸೆಂಟಾಗಿ ಒಂದು ನಾಲ್ಕೈದು ತಿಂಗಳಿನ ಮುಂಚೆ ಗಂಟನೂ ನಾವಿಬ್ಬರು ಖುಷಿಯಾಗಿರೋ ಟೈಮ್ಗೆ ಸುಮಾರು ಜನ ಮೂರನೇವ್ರು ಬಂದಿದ್ದಾರೆ, ಹೋಗಿದ್ದಾರೆ, ನಮ್ಮ ಖುಷಿನ ಹಾಳು ಮಾಡಿದ್ದಾರೆ. ಅಂದರೆ ನಮ್ಮಿಬ್ರಿಗೆ ಜಗಳ ಆಯ್ತಿರ್ಲಿಲ್ಲ ಯಾವುದೇ ಕಾರಣಕ್ಕೂ, ಖುಷಿಗಡ್ಡಿ ಆಗೋದು.
ನಾನು ಇವಳು ಜಾಸ್ತಿ ಅರ್ಥ ಮಾಡ್ಕೊಂಡಿವಿ, ನಾನು ಇವಳು ಜಾಸ್ತಿ ಅರ್ಥ ಮಾಡ್ಕೊಂಡೆ. ಆ ಸ್ಪಾಟ್ಗೆ ಜಗಳ ಆಗೋದು, ಇಬ್ಬರ ಮಧ್ಯೆ ಯುದ್ಧ ನಡೆಯೋದು.
ಅಂದರೆ ಇಂತಿಂಥ ಟೈಮ್ ಹಿಂಗೆ ಆಗಬೇಕು ಅಂತ ಇರುತ್ತೆ.
ಅದೇನು ಅಂದರೆ ಒಬ್ರನ್ನೊಬ್ರನ್ನ ಅರ್ಥ ಮಾಡ್ಕೊಂಡು ಜಾಸ್ತಿ ಹೊತ್ತಿರ್ತೀನಲ್ಲ ಜಗಳ ಅದು.
ಈಗ ನಾನು ಒಂದು ಕನ್ಫರ್ಮಾಗಿ ಹೇಳ್ಬಿಡ್ತೀನಿ, ಈಗ ಇವ್ರ ಜೊತೆಗೆ ನಾನು ಜಗಳ ಆಡ್ಬೋದು, ಬೆಳಗ್ಗೆಯಿಂದ ಸಂಜೆ ಗಂಟನೂ ಜಗಳ ಆಡಿದ್ರು ಮನಸ್ಸಲ್ಲಿ ಹೆಂಗಾಯ್ತು ಪಿಲ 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 ಅಂತಿರುತ್ತೆ ನನಗೆ.
ನಾನು ಊಟ ಐದು ನಿಮಿಷ ಇರಲ್ಲ, ಬರಬೇಕು ಅನ್ನೋ ಮನಸ್ಸಿರುತ್ತೆ. ನಾನು ಬರೋಗಂಟ ಬರಲ್ಲ, ನಾನು ಬರೋ ಗಂಟ ಬರಲ್ಲ, ನಾನೇ ಬಂದು
ನನಗೆ ಅವ್ನು ಬೋದ್ರು, ಅವನಿಗೆ ಬೈದ್ರೂ, ನಾನು ಬೈದಿಲ್ಲ ಅಂದ್ರೂ ಅವ್ನು ನನ್ನ ಮುಂದೆನೇ ಇರಬೇಕು.
ಹ್ಞೂ ಬೈಸ್ಕಕ್ಕೆ ಮುಂದೆನೇ ಇರಬೇಕು.
ಆಹಾ ಹಂಗಲ್ಲ,
ಇವಳು ಬೈತಾ ಇರ್ತಾಳೆ, ನಾನು ಬೈಸ್ಕೊತಾ ಇರಬೇಕು.
ಇವನ್ ಕಣ್ಮುಂದೆ ಇಲ್ಲ ಅಂದಿದ್ರೆ ನನಗೆ ಮೈಂಡು ಸೈಕಾಗ್ಬಿಡುತ್ತೆ ಪೂರ್ತಿ.
ಚೆನ್ನಾಗಿರಲಿ ಅಷ್ಟೆ.
ಇಷ್ಟೇ ನಮ್ಮ ವಿಡಿಯೋ.
ಇಷ್ಟೊತ್ತು ಗಂಟ ಸಮಾಧಾನದಿಂದ ಕುಂತ್ಕೊಂಡು ನೋಡಿದ್ದಕ್ಕೆ ಎಲ್ರಿಗೂ ಧನ್ಯವಾದಗಳು.
ಧನ್ಯವಾದಗಳು.
ಇದೇ ಫಸ್ಟ್ ಟೈಮು ನಾವು ಯೂಟ್ಯೂಬಲ್ಲಿ ಈ ಥರ ವಿಡಿಯೋ ಅಪ್ಲೋಡ್ ಮಾಡ್ತಿರೋದು.
ನಾವು ಹೇಳೋದು ಅಷ್ಟೇ, ಗಂಡ ಹೆಂಡ್ತಿ ಚೆನ್ನಾಗಿರ್ಬೇಕು, ಫ್ರೀಡಮ್ ಕೊಡ್ರಿ, ಒಬ್ರಿಗೊಬ್ರು ಫ್ರೀಡಮ್ ಕೊಡ್ರಿ.
ಒಟ್ನಾಗೆ ಮೂರನೇ ವ್ಯಕ್ತಿನ
ಇವಳು ನನಗೆ ಫ್ರೀಡಮ್ ಕೊಡ್ತಾಳೆ, ನಾನು ಇವಳಿಗೆ ಫ್ರೀಡಮ್ ಕೊಡ್ತೀನಿ.
ಒಟ್ನಾಗೆ ಮೂರನೇ ವ್ಯಕ್ತಿ ಅಂತೂ ಬಿಟ್ಕೊಳಕ್ಕಂತೂ ಹೋಗಲೇಬೇಡಿ.
ಬಿಟ್ಕೊಳ್ಳಿ, ಒಳ್ಳೆಯವರಾಗಿರ್ಬೇಕು.
ಮೊದಲನೇದಾಗಿ ಎಷ್ಟರಲ್ಲಿ ಇಟ್ಟಿರ್ಬೇಕು ಅಷ್ಟರಲ್ಲಿ ಇಟ್ಟಿರಿ, ಆಮೇಲೆ ಅವ್ರು ಒಳ್ಳೆಯವರಾಗಿರ್ಬೇಕಷ್ಟೇ.
ಯಾರೇ ಆಗಲಿ ಯಾರೇ ಆಗಲಿ ಎಲ್ಲರನ್ನೂ ಒಂದು ಸ್ಥಾನದಲ್ಲಿ ಇಡಿ ಅಷ್ಟೆ
ಅಷ್ಟೇ ಅಷ್ಟೇ. ನಮ್ಮ ಮನಸ್ಸು ನಮ್ಗೆ ಒಳ್ಳೇದು ಮಾಡಿದ್ರೆ ದೇವರು.
ಅಷ್ಟೇ. ನಮ್ಗೆ ಒಳ್ಳೇದು ಮಾಡಿದ್ರೆ ದೇವರು. <laughs>